ಟಿ ನರಸೀಪುರ ತಾಲೂಕಿನ ಮುಡುಕುತೊರೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಮಾಜ ಕಲ್ಯಾಣ ಇಲಾಖೆ ಎಚ್ ಸಿ ಮಹದೇವಪ್ಪ ಅವರ ವತಿಯಿಂದ ಚೆಸ್ಕಾಂ ಇಲಾಖೆಯ 50 ಲಕ್ಷ ರೂಪಾಯಿಗಳ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ಮತ್ತು ಸಾರ್ವಜನಿಕರ ಸಂಪರ್ಕ ಸಭೆ ನಡೆಸಲಾಯಿತು. ಮುಡುಕುತೊರೆ ಅರಸು ಮಂಡಳಿ ಕಲ್ಯಾಣ ಮಂಟಪದಲ್ಲಿ ಜಿಲ್ಲಾಧಿಕಾರಿಗಳು ಸೇರಿದಂತೆ ಜಿಲ್ಲಾ ಮಟ್ಟದ ವಿವಿಧ ಇಲಾಖೆಗಳ ಅಧಿಕಾರಿಗಳ ಸಭೆ ನಡೆಸಿ ಸಾರ್ವಜನಿಕರ ಅಹವಾಲು ಸ್ವೀಕರಿಸಲಾಯಿತು. ಸಾರ್ವಜನಿಕರ ಕುಂದು ಕೊರತೆ ಸಭೆಯಲ್ಲಿ ಬಲಾಢ್ಯರು ಸರ್ಕಾರಿ ಜಮೀನನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ ಎಂಬ ದೂರು ಸೇರಿದಂತೆ ಬೇಸಿಗೆ ಬೆಳೆ ನೀರು ನಿವೇಶನ, ಕಾಲುವೆಗಳ ದುರಸ್ತಿ, ಜಮೀನ ಖಾತೆ ವಿಚಾರಗಳ ಬಗ್ಗೆ, ಪೊಲೀಸ್ ಮತ್ತು ಕೆಇಬಿ ಇಲಾಖೆಗಳ ಬಗ್ಗೆ ದೂರುಗಳು, ಇಲಾಖೆಗಳ ಬಗ್ಗೆ ಸಾರ್ವಜನಿಕರಿಂದ ಅರ್ಜಿಗಳು ಬಂದಿವೆ ಎಂದು ತಿಳಿಸಿದರು. ಬಂದಂತ ಅರ್ಜಿಗಳನ್ನು ಸ್ಥಳದಲ್ಲಿದ್ದ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ವಿಲೇವಾರಿ ಮಾಡಿ ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸಿ ಕೆಲಸ ಮಾಡುವಂತೆ ಅಧಿಕಾರಿಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಸಮಾಜ ಕಲ್ಯಾಣ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಸೂಚಿಸಿದರು. ನಂತರ ಕಾಮಗಾರಿ ನಡೆಯುತ್ತಿರುವ ಮುಡುಕುತೊರೆ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಈ ವರ್ಷದ ಕೊನೆಯ ತಿಂಗಳಲ್ಲಿ ಮೇಲ್ಛಾವಣಿ ಕೆಲಸ ಮುಗಿಯಬೇಕು ಎಂದು ಸೂಚನೆ ನೀಡಿದರು. ನಂತರ ವಾಲ್ಮೀಕಿ ವಸತಿ ಶಾಲೆಗೆ ಭೇಟಿ ನೀಡಿ ಮಕ್ಕಳ ಜೊತೆ ಸಂವಾದ ನಡೆಸಿ ನಂತರ ಮಕ್ಕಳಿಗೆ ಯಾವುದೇ ತೊಂದರೆ ಆಗದಂತೆ ಪಾಠ ಪ್ರವಚನಗಳು ಮತ್ತು ಊಟದ ವ್ಯವಸ್ಥೆಯು ಮಾಡಬೇಕೆಂದು ಮುಖ್ಯಸ್ಥರಿಗೆ ತಾಕೀತು ಮಾಡಿದರು.
ಅಂದ್ರೆ ತುಂಬಾ ಭಕ್ತಿ ಭಾವನೆ ಇಟ್ಕೊಂಡಿದ್ದಾರೆ. ಅವರಿಗೆ ಅನಾನುಕೂಲ ತೊಂದರೆ ಆಗುತ್ತೆ, ಬೇಗ ಅದನ್ನ ಕಟ್ಟಡನ ಜೀರ್ಣೋದ್ಧಾರ ಮಾಡಿ ಸಾರ್ವಜನಿಕರ ಬಳಕೆಗೆ ಮಾಡಿ ಅಂತ ಸೂಚನೆ ಕೊಡ್ತೀನಿ.
ಆಮೇಲೆ ಮಹಾಪ್ರಭು ಕ್ರೀಡಾಂಗಣ.
ಜಿಲ್ಲಾಧಿಕಾರಿಗಳು ಅದಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಅವರು ಡಿಸೆಂಬರ್ ಅಂತ ಒಂದು ಇದಕ್ಕೆ ಬರ್ತೀವಿ ಅಂತ ಹೇಳಿದ್ದಾರೆ. ತಾಲೂಕು ಕ್ರೀಡಾಂಗಣ ಇರಲಿಲ್ಲ, 6 ಕೋಟಿ ಕೊಟ್ಟಿದ್ದಾರೆ. ಎಲ್ಲ ಭೇಟಿ ಮಾಡಿ, ಜನರ ಭೇಟಿ ಮಾಡಿ, ಜನಸಂಪರ್ಕ ಸಭೆ ಮಾಡಿ ಹೋಗೋಣ ಮತ್ತು ಇನ್ನೊಂದ್ಸಾರಿ ಕೆಡಿಪಿ ಮೀಟಿಂಗ್ ನ ಮಾಡಬೇಕು. ಅದು ತಾಲೂಕು ಮಟ್ಟದಲ್ಲಿ ನಮ್ಮ ಜಿಲ್ಲಾ ಅಧಿಕಾರಿಗಳೆಲ್ಲ ಬಂದು, ನಾವೆಲ್ಲ ಬಂದು ಕೆಡಿಪಿ ಮೀಟಿಂಗ್ ಮಾಡ್ತೇವೆ ಪ್ರತಿ ವಾರ. ಸರಿನಾ? Thank you.